ಇದು ನನ್ನ ಇವತ್ತುವರೆಗೆ ವರ್ಲ್ಡ್ ಅಲ್ಲಿ ಯಾವುದು ಸಹ ಮೆಡಿಕೇಶನ್ ಇಲ್ಲ. ಮೆಡಿಕೇಶನ್ಸ್ ಉಂಟು, ಖಾಲಿ ಡಿಟೋರಿಯೇಷನ್ ಪ್ರೋಸೆಸ್ ಸ್ವಲ್ಪ ಸ್ಲೋ ಮಾಡಲಿಕ್ಕೆ ಎಲ್ಲ. But there is no cure to this disease in the world till now, until now. ಅದಕ್ಕೆ ಇದು ಡಿಸೀಸ್ನ ಬಗ್ಗೆ ಎಲ್ಲರಿಗೆ ಗೊತ್ತಾಗಬೇಕು, ಯಾಕಂದ್ರೆ ಇದು wide spread wide spreading disease ಎಲ್ಲ. ಅದಕ್ಕೆ ಇದು ಚಿತ್ರ ಒಂದು ಉದ್ದೇಶ ಮಾಡಿದ್ದೇವೆ.
ಬೇರೆ ಯಾರು ಇರ್ತಾರೆ ಸ್ಟಾರ್ ಕ್ಯಾಸ್ಟ್?
ಸ್ಟಾರ್ ಕಾಸ್ಟ್ ಅಲ್ಲಿ ನಮ್ಮ ಹತ್ರ ಆ, ಪ್ರವೀಣ್ ಸರ್ ಇದ್ದಾರೆ, ಪ್ರಿಯಾಂಕಾ ಮ್ಯಾಮ್ ಇದ್ದಾರೆ, ಮತ್ತೆ ಬಾಂಬೆಯಿಂದ ಸ್ವಲ್ಪ ಆಕ್ಟರ್ಸ್ ಇದ್ದಾರೆ ನಮ್ಮ ಹತ್ರ. ಆಮ್, ಅಮಿತ್ ಬೇಲ್ ಅಂತ ಇದ್ದಾರೆ ನಮ್ಮ ಹತ್ರ, ಅಜಿತ್ ಅಜಿತ್ ಸರ್ ಅಂತ ಇದ್ದಾರೆ, ಅವರೆಲ್ಲ ಬಾಲಿವುಡ್ ಇಂದ ಬರ್ತಿದ್ದಾರೆ. ಸಚಿನ್ ಪಾಟೇಕರ್ ಇದ್ದಾರೆ, ಆ, ಮತ್ತೆ ನಮ್ಮ ಅಂಕಿತಾ ಜಯರಾಮ್ ಇದ್ದಾರೆ. ಅದಕ್ಕೆ ಎಲ್ಲರೂ ಬರ್ತಿದ್ದಾರೆ ಸರ್. ಜರೀನಾ ವಹಾಬ್ ಮ್ಯಾಮ್ ಮೇನ್, ಅವರು ಸಹ ಒಂದು ಕೀ ಕಿರ್ದಾರಗೆ ಮಾಡ್ತಿದ್ದಾರೆ ಇದರಲ್ಲಿ. ಇವತ್ತು ಅವರು ಪ್ರೆಸ್ ಮೀಟಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಬಟ್ ಹೌದು, ಜರೀನಾ ವಹಾಬ್ ಮ್ಯಾಮ್ ಬಾಲಿವುಡ್ ಆಕ್ಟರ್, ಅವ್ರು ಸಹ ಇದ್ದಾರೆ ಇದು ಫಿಲ್ಮ್ ಅಲ್ಲಿ.
ಎಲ್ಲ ಬಾಲಿವುಡ್ ಜಾಸ್ತಿ ಮಾಡ್ತಾರಂತ, ಪ್ಯಾನ್ ಇಂಡಿಯಾ ಆಗುತ್ತೆ?
ಪ್ಯಾನ್ ಇಂಡಿಯಾ ಸರ್, ಬಾಲಿವುಡ್ ಜಾಸ್ತಿ ಅಂದ್ರೆ ನಮಗೆ ಹಿಂದಿ ಲ್ಯಾಂಗ್ವೇಜಿಗೆ, ಯಾಕಂದ್ರೆ ಇಂಟರ್ನ್ಯಾಷನಲ್ ಫೆಸ್ಟಿವಲ್ಸಿಗೆ ನಮ್ದು ಕೀ ಇದು ಮಾಡ್ತಾ ಇರೋದು. ಇಂಟರ್ನ್ಯಾಷನಲಿ ಆಡಿಯನ್ಸಿಗೆ ಮತ್ತೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸಿಗೆ ನಾವು ಇದು ಸಬ್ಮಿಟ್ ಮಾಡ್ಬೇಕಂತ ಅದಕ್ಕೆ ಆಗಿ ಇದು ಮಾಡ್ತಾ ಇರೋದು.
ಯಾವಾಗ?
ಶೂಟಿಂಗ್ ಶುರು ಆಯ್ತು?
ಟ್ವೆಂಟಿ ಸಿಕ್ಸ್ತ್ ಇಂದ ಸರ್, ಮೇ ಟ್ವೆಂಟಿ ಸಿಕ್ಸ್ತ್ ಇಂದ.
ಬೇರೆ ಲೊಕೇಶನ್?
ಬ್ಯಾಂಗ್ಳೂರಲ್ಲಿ ಟ್ವೆಂಟಿ ಫೈವ್ ಡೇಸ್ ಅಂತ ಶೂಟ್ ಆಗ್ತಾ ಇದೆ. ಮತ್ತೆ ಪುಣೆ ಮತ್ತೆ ಮುಂಬೈಯಲ್ಲಿ ಸ್ವಲ್ಪ ಫಿಫ್ಟೀನ್ ಡೇಸ್ ಶೂಟ್ ಮಾಡ್ತಿದ್ದೇವೆ ಸರ್. ಹಾ, ನಮ್ಮ Fox on Stage B Belgium ಅಂತ ಬಿಗೆ ಬೆಲ್ಜಿಯಂ ಇದು ಪ್ರೊಡಕ್ಷನ್ ಹೌಸ್ ನಮ್ಮ ಜೊತೆ ಬಂದಿದ್ದೇವೆ. ಫ್ರೆಡ್ರಿಕ್ ಡಿ ವಾಸ್ ಸರ್ ನಮ್ಮ ಒಟ್ಟಿಗೆ ಒನ್ ಆಫ್ the producers ಅಲ್ಲಿ ಬಂದಿದ್ದಾವೆ from foreign, that is Belgium, from Belgium. So Fox on Stage B is connected with us as one of the producers.
Your experience?
ನನ್ನ ಎಕ್ಸ್ಪೀರಿಯನ್ಸ್ ತುಂಬಾ ಒಳ್ಳೆ ಇತ್ತು ಸರ್. ನಾನ್ ಬಂದಿದ್ದು ಒಂದು ಶಾರ್ಟ್ ಫಿಲ್ಮ್ ಮಾಡಿ ರೀಸೆಂಟ್ಲಿ ಹೈಡ್ ಅಂಡ್ ಸೀಕ್ ಅಂತ. Hide and seek short film ಅಲ್ಲಿ ಬಂದಿದ್ದು. ಅದು ಅದಕ್ಕೆ ತುಂಬಾ ನಾಮಿನೇಷನ್ಸ್ ಮತ್ತೆ ಅವಾರ್ಡ್ಸ್ ಬಂದಿದೆ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸ್ ಮತ್ತೆ ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಸ್ ಅಲ್ಲಿ. ಅದೇ ಇದು ಪಿಕ್ಚರ್ಗೆ ಸಹ ಹಾಗೇನೆ ತಕೊಂಡು ಹೋಗುವ ಅಂತ ಅದು ಇದು.
ಪತ್ರಕರ್ತರ ಬಂಧುಗಳೇ, ಆ, ಮಾಧ್ಯಮದವರೇ, ನನ್ನ ಸ್ನೇಹಿತರೇ, ಇವತ್ತು ನಾನು ಇಲ್ಲಿ ಬಂದಿರೋದು ಎಷ್ಟು ಅತ್ಯಂತ ಖುಷಿ ಅಂತ ಸುಮ್ಮನೆ ಒಂದು ಕ್ಲೀಶೇಡ್ ಹೇಳೋಕ್ಕಾಗಲ್ಲ, ನಿಜವಾಗ್ಲೂ. ಯಾಕೆ ಅಂತಂದ್ರೆ ನಾನು ಒಬ್ಬ ಮಹಿಳೆಯರ ಮಧ್ಯ ಬೆಳೆದವನು. ಗೌರಿ ಇರ್ಬೋದು, ಕವಿತಾ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಅವ್ರ ಮಧ್ಯ ಬೆಳೆದಿರೋದು. ಇವತ್ತು ಎಷ್ಟು ಒಂದು ಅದ್ಭುತವಾದ ದಿನ ಒಂದು ಕನ್ನಡ ಕನ್ನಡಕ್ಕೆ, ಕರ್ನಾಟಕಕ್ಕೆ ಮತ್ತು ಭಾರತಕ್ಕೆ. ಇದೊಂದು ಪ್ಯಾನ್ ಇಂಡಿಯಾ ಸಿನಿಮಾ. ಒಬ್ಬ ಇಪ್ಪತ್ತೊಂದು ವರ್ಷದ ಮಹಿಳೆ ಒಂದು ನಿರ್ದೇಶನ ಮಾಡ್ತಾ ಇರೋದು, mostly youngest women director in India, I think. Yeah, so Karen Srishti Suvarna, ನನ್ನ ಸ್ನೇಹಿತ ಚರಣ್ ಅವರ ಮಗಳು, ಅವರು ನಿರ್ದೇಶನ ಮಾಡ್ತಾ ಇರೋದು ಈ ಸಿನಿಮಾ, ಅದು ಒಂದು ಹೆಮ್ಮೆಯ ವಿಷಯ. ಮತ್ತು ಒಂದು ಮಹಿಳೆ ನಿರ್ದೇಶನ ಮಾಡ್ತಾ ಇರೋದು, ಮತ್ತು ನನ್ನ ಸ್ನೇಹಿತರಾದ, ನನ್ನ ಗೆಳೆಯರಾದ, ನನ್ನ ತುಂಬ ಒಬ್ಬ ಒಂದು ನಮ್ಮ ಕುಟುಂಬದವರಾದ ಒಂದು ಹಿರಿಯ ನಟಿ, ವೆರಿ ಪಾಪ್ಯುಲರ್ ಖ್ಯಾತ ನಟಿ ಪ್ರಿಯಾಂಕ ಉಪೇಂದ್ರ ಅವರು ಆ, ಒಂದು ಮೇನ್ ಲೀಡಲ್ಲಿ, ಮುಖ್ಯ ಪಾತ್ರ ಅಲ್ಲ, ಪ್ರಮುಖ ಪ- ಪ್ರಮುಖವಾದ ಪಾತ್ರ ಅಲ್ಲ, ಮೇನ್ ಲೀಡ್ ಆಗಿ ಒಂದು ಮಹಿಳೆ ನಿರ್ದೇಶನ, ಒಬ್ಬ ಮಹಿಳೆ ನಾಯಕ ನಟಿ. ಸೊ ಈ ತರ ಇಬ್ಬರು ಮಹಿಳೆಯರು ಸೇರಿ ಈ ತರ ಒಂದು ಅದ್ಭುತವಾದ ಒಂದು ಕತೆ, ಒಂದು ಸೂಕ್ಷ್ಮವಾದ ಕತೆ, ಒಂದು ಸಿನಿಮಾದ ಮುಹೂರ್ತಕ್ಕೆ ಕ್ಲಾಪ್ ಶಾಟ್ ನೀಡಿರೋದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಯಾಕೆಂತಂದ್ರೆ ನಿಜವಾಗ್ಲೂ it's India is come of age. ಒಂದು ಮಹಿಳೆ, ಒಬ್ಬ ನಿರ್ದೇಶನ, ಒಂದು ಮಹಿಳೆ ಆ, ನಾಯಕ ನಟಿಯಾಗಿ ಮಾಡ್ತಾ ಇರೋದು. ಮತ್ತು ಇಲ್ಲಿ ಇನ್ನೊಂದು ಪ್ರಮುಖ ಪಾತ್ರದಲ್ಲಿ ಇನ್ನೊಬ್ಬ ಮಹಿಳೆ ಅಂಕಿತಾ ಅವರು ಒಂದು ಪಾತ್ರ, ಮುಖ್ಯ ಪಾತ್ರ ಮಾಡ್ತಾ ಇರೋದು. ಮತ್ತು ಹಲವಾರು ಮಹಿಳೆಯರು ಕೂಡಿ ಈ ತರ ಒಂದು ಸಿನಿಮಾ ಮಾಡ್ತಾ ಇರೋದು. ಮತ್ತು ಹಿರಿಯ ನಟ ಪ್ರವೀಣ್ ಸಿಂಗ್ ಸಿಸೋಡಿಯಾ ಅವರು ಬಾಂಬೆಯಿಂದ ಬಂದು ಇಲ್ಲಿ ನಮ್ಮ ಜೊತೆಗಿರೋದು, ಅವರು ಒಂದು ಪ್ರಮುಖ ಪಾತ್ರದಲ್ಲಿ ಮಾಡ್ತಾ ಇರೋದು ನಿಜವಾಗ್ಲೂ ಇವತ್ತು ನನಗೆ ತುಂಬಾ ಸಂತೋಷ ನೀಡಿದೆ, ಖುಷಿ ನೀಡಿದೆ. ಇದೇ ಒಂದು ಸಿನಿಮಾ ರಂಗ, ಚಿತ್ರರಂಗ ಒಂದು ಒಳ್ಳೆಯ ದಾರಿಯಲ್ಲಿ ಮುಂದುವರಿತಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಮತ್ತು ಎಲ್ಲ ನಮ್ಮ ಹಿರಿಯ ಪತ್ರಕರ್ತರ ಮಗ ಈ ಒಂದು ಸಿನಿಮಾದ ಆ, ಸಹ ನಿರ್ಮಾಪಕರಾಗಿ, ಒಂದು ನಿರ್ಮಾಪಕರಾಗಿ ಎಸ್ ಮ್ಯೂಸಿಕ್ ನೀಡ್ತಾ ಇರೋದು. ಅವರು ನಿರ್ಮಾಪಕರಾಗಿದ್ದಾರೆ, ಆ, ನಿರ್ದೇಶಕರಾಗಿದ್ದಾರೆ ಮತ್ತು ಇವತ್ತು ಭಾಗಿಯಾಗಿರೋದು ಆ, ಒಂದು ಒಳ್ಳೆ ಒಂದು ಸಂದೇಶ. September 21 ಒಂದು ಸೂಕ್ಷ್ಮವಾದ ಕತೆ ಮತ್ತು ನಿರ್ದೇಶಕರಾಗಿ ಇಪ್ಪತ್ತೊಂದು ವರ್ಷಕ್ಕೆ ಮಾಡ್ತಾ ಇದಾರಲ್ಲ ಅಂತ ನಿಮಗೆಲ್ಲ ಹುಬ್ಬೆ ಇರ್ಬೋದು. ಆದರೆ ಇವರು ಇಮ್ತಿಯಾಜ್ ಅಲಿ ಅಂತ ಒಂದು ದೊಡ್ಡ ನಿರ್ದೇಶಕರ ಸಹ ನಿರ್ದೇಶಕರ ಕೆಲಸ ಮಾಡಿದವರು. ಒಂದು ಶಾರ್ಟ್ ಫಿಲ್ಮ್ ಮಾಡಿ ಅದು ಪ್ರತಿಯೊಂದು ಇಂಟರ್ನ್ಯಾಷನಲ್ ಫೆಸ್ಟಿವಲ್ ಫೆಸ್ಟಿವಲ್ಸ್ಗೆ ಹೋಗಿರೋದು, ಒಂದು ಅನುಭವ ಪಡೆದು ಇಲ್ಲಿ ಬಂದಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ. ನಾನು ಎರಡ್ ಸಾವಿರದ ಇಪ್ಪತ್ ಎರಡ್ ಸಾವಿರದ ಒಂದರಲ್ಲಿ ಎರಡರಲ್ಲಿ ನಿರ್ದೇಶಕರಾದಾಗ ಪತ್ರಕರ್ತರನ್ನ ಫೇಸ್ ಮಾಡಿದಾಗ ನನಗೆ ಇಷ್ಟು ಅನುಭವ ಇರಲಿಲ್ಲ. ಈ ತರ ಮಾಡ್ತಾರೆ ಮಾತಾಡೋದಕ್ಕೆ ಆಗ್ತಾ ಇರಲಿಲ್ಲ, ತಡ್ಪಡಿಸ್ತಾ ಇದ್ದೆ. ತುಂಬಾ ಮೆಚ್ಯೂರ್ ಆಗಿ ಮಾತಾಡಿದ್ದಾರೆ. All the best you and ಇಡೀ ತಂಡಕ್ಕೆ ಒಂದು ಒಳ್ಳೇದಾಗ್ಲಿ. ಆಮೇಲೆ ಇವತ್ತೇ ಮೂರ್ತಿ ದಿನ ಹೇಳ್ತಾ ಇದೀನಿ, ಒಂದು ವಿಶೇಷವಾದ ಪಾತ್ರದಲ್ಲಿ ಪ್ರಿಯಾಂಕ ಉಪೇಂದ್ರ ಅವ್ರು ಮಾಡ್ತಾ ಇರೋದು ತುಂಬಾ ಸಂತೋಷ ನೀಡಿದೆ. ಮತ್ತು ಇದರಲ್ಲಿ ಪ್ರತಿಯೊಂದು ಪ್ರಶಸ್ತಿನೂ ಸ್ವೀಪ್ ಮಾಡ್ತಾರೆ ಅನ್ನೋದು ಇವತ್ತೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಒಂದು ವಿಶೇಷ ಪಾತ್ರ, ಒಬ್ಬ ನಟಿ ಈ ತರದ ಒಂದು ಪಾತ್ರ ತಗೊಳ್ಳೋದಕ್ಕೆ ಧೈರ್ಯ ಇರಬೇಕು, ಅದನ್ನ ತಗೊಂಡು ಮಾಡ್ತಾ ಇದ್ದಾರೆ. ಜಾಸ್ತಿ ಹೇಳಕ್ ಹೋಗಲ್ಲ. Very good, all the best to to the complete team and you will you are gonna rock.
ನೀವೇನ ಪಾತ್ರ ಮಾಡ್ತಾ ಇದ್ದೀರಾ?
ತುಂಬಾ ಧನ್ಯವಾದ ಇಂದ್ರಜಿತ್. ನನ್ನ ಲಕ್ಕಿ ಚಾರ್ಮ್ ಅಂತ ಹೇಳ್ಬೋದು. ಯಾವಾಗ ನೋಡಿದ ತಕ್ಷಣ ಒಂದೇ ಒಳ್ಳೆ ಎನರ್ಜಿ. ನಾನು ಯಾವಾಗ ಕೇಳ್ತಾನೆ ಇರ್ತೀನಿ, ನೀವು ನೀವು ಹೇಗೆ ಇಷ್ಟು ಚಂದ ಕಾಣಿಸ್ತೀರಾ ಯಾವಾಗ ಅಂತ. ನಾವು ಸ್ವಲ್ಪ ಒನ್ ಅವರ್ ಬೆಳಗಿಂದ ಕಷ್ಟಪಟ್ಬಿಟ್ಟು ರೆಡಿ ಆಗ್ಬಿಟ್ಟು ಹೇರ್ ಮೇಕಪ್ ಎಲ್ಲ ಮಾಡ್ಕೊಂಡ್ ಬರ್ಬೇಕು. ಅವ್ರು ಆರಾಮಾಗಿ ಒಂದು ಗ್ಲಾಸ್ ಹಾಕೊಂಡು ಒಂದು ಕಾಟನ್ ಶರ್ಟ್ ಅಲ್ಲಿ ಎಷ್ಟು ಗ್ಲಾಮರಸ್ ಆಗಿರ್ತಾರೆ ಅಂದ್ರೆ, ನೋಡಿ, ನಿಮ್ಮಿಂದ ನನ್ನ ನನ್ನ ಒಂದ್ಸತಿ ಒಂದು ಸ್ವಲ್ಪ ಟಿಪ್ಸ್ ಕೊಡಿ ನಮಗೆ. ಹೌದು ಹೌದು. ಎನಿವೇಸ್, ತುಂಬಾ ಖುಷಿ ಆಗ್ತಿದೆ. ಇದು ಒಂದು ತುಂಬಾ ವಿಶೇಷ ಮುಹೂರ್ತ ನನಗೆ. ಯಾಕಂದ್ರೆ ನನ್ನ ಇಷ್ಟು ಒಂದು ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷದ ಕರಿಯರ್ನಲ್ಲಿ ನಾನು ಫಸ್ಟ್ ಟೈಮ್ ಒಂದು ಫೀಮೇಲ್ ಡೈರೆಕ್ಟರ್ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ನಾನೊಂದು ಚಿಕ್ಕ ಪಾತ್ರ ಮಾಡಿದೆ ಅಪರ್ಣಾ ಸೆನ್ ಮೂವಿನಲ್ಲಿ back in the day, but this is the first time and also youngest women director ಅಂತ ಕೇಳ್ಪಟ್ಟು ತುಂಬಾ ಖುಷಿ ಆಯ್ತು. ನಿಮ್ಮೆಲ್ಲರಿಗೂ ಗೊತ್ತಿದೆ ದಟ್ ನಾನು ತುಂಬಾ ಹೊಸಬ್ರ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ, because ಅವ್ರಿಗೆ ಒಂದು ಒಂದು ಫ್ರೆಶ್ನೆಸ್ ಇರುತ್ತೆ, ಒಂದು ಎನರ್ಜಿ ಇರುತ್ತೆ, ಒಂದು ಹೊಸ ಐಡಿಯಾಸ್ ಬರುತ್ತೆ ಅವರಿಂದ. And I think when Srishti came with came to me with this story, ನನಗೆ ಆಶ್ಚರ್ಯನೂ ಆಯಿತು, ಖುಷಿನೂ ಆಯಿತು, ಎರಡು ಸೇರಿ. ಯಾಕಂದ್ರೆ ಈ ತರ ಒಂದು ಪಾತ್ರೆಗೆ ನನ್ನನ್ನು ಆಯ್ಕೆ ಮಾಡಿರೋದು ಫಸ್ಟ್ ಆಫ್ ಆಲ್ ಅವ್ರಿಗೆ ಒಂದು ಧೈರ್ಯ. ಆ್ಯಂಡ್ ಅವ್ರು ನನ್ನ ಮೇಲೆ ಬಿಟ್ಬಿಡಿ ಮೇಡಮ್, ನಾನು ನಿಮ್ಮನ್ನ ಈ ಕ್ಯಾರೆಕ್ಟರ್ನ ನೀವೇ ಮಾಡಬೇಕು ಅಂತ ನಾನು ಏನೋ ಇಷ್ಟಪಟ್ಟಿದ್ದೀನಿ ಅಂತ. ಸೊ ತುಂಬ ಖುಷಿ ಆಯಿತು, because ಈ ಏಜ್ನಲ್ಲಿ ಏನೋ ಈ ಒಂದು ಕಾನ್ಫಿಡೆನ್ಸ್ ಆ್ಯಂಡ್ ಫಸ್ಟ್ ಫೀಚರ್ ಫಿಲ್ಮ್ನಲ್ಲಿ ನಂದು ತುಂಬ ಕಡಿಮೆ ನೋಡಿದ್ದೀನಿ. ಆ್ಯಂಡ್ ಖಂಡಿತ we did a photo shoot and very confident about her and I've seen her work. So ತುಂಬ ಖುಷಿ ಆಗ್ತಿದೆ, ತುಂಬ ಹೆಮ್ಮೆ ಕೂಡ ಆಗ್ತಿದೆ that I am working with the youngest female director in such a wonderful subject this is. Actually ನನ್ನ ಸಬ್ಜೆಕ್ಟ್ ಬಗ್ಗೆ ಅವ್ರು ಸ್ವಲ್ಪ ಹೇಳಿದ್ದಾರೆ, ಬಟ್ ನಾನು ತುಂಬ ಹೇಳಲ್ಲ, ಆ, ನೀವು ಮೂವಿನಲ್ಲಿ ನೋಡ್ಬೋದು. ಬಟ್ ಏನಂದ್ರೆ ಯೂಶಲಿ ಫಸ್ಟ್ ಫಿಲ್ಮ್ ಈ ತರ ಒಂದು ಒಂದು ಸೀರಿಯಸ್ ಸಬ್ಜೆಕ್ಟ್ ತಗೊಂಡು ಆ, ಮಾಡಲ್ಲ. Usually they look at more you know subjects with entertainment or you know like sure fix subjects like thrillers, but this is a very interesting subject, and congratulations to the entire team and definitely the casting. ನಾನು ಮಾತಾಡಲೇಬೇಕು. ಪ್ರವೀಣ್ ಸರ್ ನನ್ನ fan actually. I've seen a lot of your work, sir, and I am so lucky that ನಾನು ನಿಮ್ಮ ಜೊತೆ ಈ ಮೂವಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ರಿಯಲಿ. ಆ್ಯಂಡ್ ಹಿಂದಿನಲ್ಲಿ ತುಂಬ ದಿವಸದ ನಂತರ, ನನ್ನ ಲಾಸ್ಟ್ ಹಿಂದಿ ಮೂವಿ ಎನಿಮಿ, ಆ್ಯಂಡ್ ನನ್ನ ಶುರು, I think in the beginning of my career ಒಂದಷ್ಟು ಹಿಂದಿ ಮೂವೀಸ್ ಮಾಡಿದೆ. ಹಿಂದಿ ನನಗೆ ಬರುತ್ತೆ, ನನ್ನ ಅಪ್ಪ ಅವರು ಉತ್ತರ ಪ್ರದೇಶ ಅವರು, ಸೊ ಹಿಂದಿ ಓದ್ತೀನಿ ಕೂಡ. ಸೊ ಅದು ಒಂದು ಒಂದು <clears throat> ಹೊಸ ಎಲಿಮೆಂಟ್ ಈ ಮೂವಿನಲ್ಲಿ. ತುಂಬ ದಿವಸದ ನಂತರ ಹಿಂದಿಯಲ್ಲಿ ಮಾತಾಡ್ತೀನಿ ಆ್ಯಂಡ್ ಹಿಂದಿ ಸ್ಕ್ರಿಪ್ಟ್ ಕೂಡ ಕೊಟ್ಟಿದ್ದಾರೆ ನನಗೆ. ಸೊ ಇದು ಒಂದು ಹೊಸ ಚಾಲೆಂಜ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಮೂವೀಸ್ ರೆಡಿ ಆಗಿದೆ ರಿಲೀಸ್ಗೆ, ಮೋಸ್ಟ್ ಎಲ್ಲ ಜಾನರ್ಸ್ನಲ್ಲಿ. ಈ ಥರ ಒಂದು ಚಾಲೆಂಜಿಂಗ್ ಒಂದು ಸಬ್ಜೆಕ್ಟ್ ಬಂದಾಗ ಖಂಡಿತ I thought, why not try it? And this stage in my career, I think it's very important that ನಾನು ಒಂದು ಹೊಸ ರೀತಿ ಕಾಣಿಸ್ಕೋಬೇಕು, ಒಂದು ಒಂದು ಹೊಸ ರೀತಿ ಆಸ್ ಅನ್ ಆಕ್ಟರ್ ಚಾಲೆಂಜಸ್ ತಗೋಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಡೆಫಿನೆಟ್ಲಿ ನೀವು ಎಲ್ಲರೂ ಸಪೋರ್ಟ್ ಮಾಡಿ, because ಖಂಡಿತ ತುಂಬ ಒಳ್ಳೆ ಫಿಲ್ಮ್ ಮೇಕರ್ಸ್ ಇದ್ದಾರೆ ಕರ್ನಾಟಕದಲ್ಲಿ. ಆ್ಯಂಡ್ ಈ ಥರ ವಿಮೆನ್ ಫಿಲ್ಮ್ ಮೇಕರ್ಸ್ ಒಂದು ಹೊಸ ಟೀಮ್ಗೆ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಆ್ಯಂಡ್ I think ನೀವು ಸಪೋರ್ಟ್ ಮಾಡ್ತೀರಾ ಅಂತ ನನ್ನ ನಂಬಿಕೆ. And congratulations to the entire team and ಅವ್ರ everyone's here today. Ankita, of course, Miss ನಂದಿನಿನಲ್ಲಿ I worked with her. She's a very good artist and ತುಂಬ ಖುಷಿ ಆಗ್ತಿದೆ ದಟ್ ಇವತ್ತು she is here, and the entire synergy, you know, um, there's Geeta, who's been working really hard on my costumes, Anil, and the entire team. And Vijay sir is here from Bombay, our producer. So very happy to work with this new team. ನೀವೆಲ್ಲರೂ blessings ಕೊಡಿ and uh, support ಮಾಡಿ. Thank you, Inder, once again for being here and being my lucky charm always. Thank you. Thank you so much.